ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel SS fashion tech. Friends, ಇವತ್ತಿನ ವಿಡಿಯೋದಲ್ಲಿ ಇವು ಗುಂಡಿ ಪಟ್ಟಿ ಕಾಜಿ ಪಟ್ಟಿ ಏನಿದೆ, ಹುಕ್ ಪಟ್ಟಿ ಮತ್ತು ಕಾಜಾ ಪಟ್ಟಿಗೆ ನಾನು ಹುಕ್ಕು ಹಾಕೋದು ಹೇಗೆ ಮತ್ತು ಕಾಜಾ ಹಾಕೋದು ಹೇಗೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಫುಲ್ಲು ಡೀಟೈಲು ವಿಡಿಯೋ ಇದಾಗಿರುತ್ತೆ. ಬಿಗಿನರ್ಸಿಗಂತೂ ಫುಲ್ಲು ಯೂಸ್ಫುಲ್ ಆಗಿರುವಂಥ ವಿಡಿಯೋ. ಸೊ ನಾನು ಬೇಸಿಕ್ ಸ್ಟ್ರೋಕ್ಸಿನ ಬಗ್ಗೆ ತಿಳಿಸ್ಕೊಟ್ಟಿದ್ದೆ ಪ್ರೀವಿಯಸ್ ವಿಡಿಯೋ ಕ್ಲಾಸ್ 1 ಮತ್ತು ಕ್ಲಾಸ್ 2 ಅಲ್ಲಿ ಮಷಿನ್ ಸ್ಟಿಚಿಂಗ್ ಹೇಳ್ಕೊಟ್ಟಿದ್ದೀನಿ. ಪ್ರಾಕ್ಟೀಸ್ ಮಾಡೋದು ಹೇಗೆ ಅನ್ನೋದು ಹೊಸದಾಗಿ ಏನಾದರೂ ಈ ವಿಡಿಯೋ ನೋಡ್ತಾ ಇರೋರಿಗೆ ಗೊತ್ತಿಲ್ಲ ಅಂತ ಅಂದರೆ ಆ ಒಂದು ವಿಡಿಯೋ ಲಿಂಕ್ ಹಾಕಿರ್ತೀನಿ ನೋಡಿ ಫ್ರೆಂಡ್ಸ್. ಈಗ ನಾನು ಬ್ಲೌಸು ಸ್ಟಿಚಿಂಗ್ ಆಲ್ರೆಡಿ ಫುಲ್ ಆಗಿದೆ. ಸೊ ನೋಡಿ, ಈ ರೀತಿ ಪೈಪಿಂಗು ಎಲ್ಲ ಬಂದಿದೆ. ಸೊ ಈ ಥರ ಪೈಪಿಂಗ್ ಮಾಡಬೇಕು ಅನ್ನೋ ಇಂಟ್ರೆಸ್ಟ್ ನಿಮಗೂ ಇದ್ದರೆ ಅದನ್ನು ಕೂಡ ಲಿಂಕ್ ಹಾಕಿರ್ತೀನಿ ನೋಡಿ. ಈಗ ಕಾಜಾಪಟ್ಟಿ ಗುಂಡಿ ಪಟ್ಟಿ ಇದು ಕೂಡ ಮಷೀನಲ್ಲೇ ಮಾಡೋದು ಹೇಗೆ ಅಂತ ತಿಳಿಸ್ಕೊಟ್ಟಿದ್ದೀನಿ. ಈಗ ನಾನು ಮಾಡ್ತಾ, ಕೆಲವರು ಕಸ್ಟಮರು ಹ್ಯಾಂಡ್ ಸ್ಟಿಚಿಂಗ್ ಇಷ್ಟಪಡ್ತಾರೆ, ಕೆಲವರು ಮಷೀನಲ್ಲೇ ಹುಕ್ ಹಾಕೋದು ಇಷ್ಟಪಡ್ತಾರೆ. ಸೊ ಇವರು ಹ್ಯಾಂಡಲ್ಲೇ ಸ್ಟಿಚ್ ಮಾಡಿ ಅಂತ ಹೇಳಿರೋದ್ರಿಂದ ನಾನಿಲ್ಲಿ ಈಗ ಇದು ಹುಕ್ಕು ಮಾಡೋದು ಹೇಗೆ ಮತ್ತು ಕಾಜಾ ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ನೋಡಿ, ಇದಕ್ಕೆ ಮ್ಯಾಚಿಂಗ್ ಆಗಿರುವಂಥ ಒಂದು ದಾರ ಏನಿದೆ ಕಲರು ಅದು ತೊಗೊಂಡಿದ್ದೀನಿ. ಸೊ ನಾನಿಲ್ಲಿ ಬಳಸ್ತಾ ಇರೋದು 3 ಎಳೆ ದಾರನ ಬಳಸ್ತಾ ಇದ್ದೀನಿ ಫ್ರೆಂಡ್ಸ್. ಸೊ ಆದಷ್ಟು ನಾನಿಲ್ಲಿ ಉದ್ದ ತೊಗೊತಾ ಇದ್ದೀನಿ. ಹಾಗೆ ಮಾರ್ಕಿಂಗ್ ಮಾಡೋದು ಹೇಗೆ ಅಂತಲೂ ಕೂಡ ತಿಳಿಸ್ಕೊಡ್ತೀನಿ. ಬಿಗಿನರ್ಸಿಗೆ ಗೊತ್ತಿರೋದಿಲ್ಲ ಯಾವ ರೀತಿ ಮಾರ್ಕಿಂಗ್ ಮಾಡಿಕೊಂಡು ಹುಕ್ ಮಾಡಬೇಕು ಅನ್ನೋದು ಐಡಿಯಾ ಇರಲ್ಲ, ಹಾಗಾಗಿ. ಸೊ ನೋಡಿ ಫ್ರೆಂಡ್ಸ್, ಇದು ಏನಿದೆ ನೀಟಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಸೊ ಅಕಸ್ಮಾತ್ ನಿಮಗೆ ಸೂಜಿ, ಈ ಎಮ್ಮಿಂಗ್ ಸೂಜಿ ತೊಗೊಳ್ಳಿ. ಎಮ್ಮಿಂಗ್ ಸೂಜಿ ಒಂದೊಂದ್ಸಲಿ ಕಣ್ಣು ಏನಿದೆ ಇದ್ರದ್ದು ಐ ತುಂಬ ಸಣ್ಣ ಇರುತ್ತೆ, ಪೋಣ್ಸೋದು ತುಂಬ ಕಷ್ಟ ಆಗ್ತಾ ಇದೆ ಅಂದರೆ ಈ ರೀತಿ ನಿಮಗೆ ನೀಡಲ್ ಸಿಗುತ್ತೆ. ಇದು ಸೂಜಿ ಪೋಣ್ಸೋದು ಅಂತಲೇ ಹೇಳ್ತಾರೆ. ಬಿಗಿನರ್ಸು ಗೊತ್ತಿರಲ್ಲ ಅಂದರೆ ಈ ಥರದೊಂದು ತೊಗೊಳ್ಳಿ. ಸೂಜಿ ಪೋಣ್ಸೋದು ಕೊಡಿ ಅಂದರೆ ಕೊಡ್ತಾರೆ ಅಂಗಡಿಯಲ್ಲಿ. ಸೊ ನೋಡಿ, ಈ ರೀತಿ ಇರುತ್ತೆ ಇದು. ಇದನ್ನು ನಾವು ಫಸ್ಟು ಸೂಜಿಯಲ್ಲಿ ಇನ್ಸರ್ಟ್ ಮಾಡಬೇಕು. ಇದು ಹೋಲ್ ಏನಿರುತ್ತಲ್ವ ಈ ಥರ ಇರುತ್ತೆ, ಇದು ತಂತಿ ಥರ. ಈ ತಂತಿ ಥರದ್ದು ನಾವು ಇದರೊಳಗೆ ಫಸ್ಟು ಹಾಕಬೇಕು. ಸೊ ಕೆಲವರು ನನ್ನ ಚಾನಲ್ಲು ಹೊಸ್ದಾಗಿ ಬಂದು ನೋಡ್ತಾ ಇರ್ತಾರೆ, ಹಾಗಾಗಿ ಈ ಮೆಥಡ್ ಏನಿದೆ ಇದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ, ಇದರಲ್ಲಿ 3 ಸ್ಟ್ಯಾಂಡ್ಸು ಥ್ರೆಡ್ ಇದೆ. ಸೊ ಇದನ್ನು ನಾವೀಗ ಇದರೊಳಗೆ ಹಾಕಬೇಕು. ನೀವು ಇದರೊಳಗೆ ತಂತಿ ಏನಿದೆ ಅದರೊಳಗೆ ಹಾಕಿದರೆ ನಿಮಗೆ ಈಸಿಯಾಗಿ ಅದನ್ನು ತೊಗೊಬೋದು. ನೋಡಿ, ಈ ಥರ ಎಳ್ಕೊಂಡ್ರೆ ಇದನ್ನು ಜಸ್ಟ್ ಈ ಸೂಜಿ ಇಟ್ಕೊಂಡ್ಬಿಟ್ಟು ಈ ರೀತಿ ಎಳೆಯೋದ್ರಿಂದ ಅದು ಸಲೀಸಾಗಿ ಬರುತ್ತೆ ಫ್ರೆಂಡ್ಸ್. ನೋಡಿ, ಸೊ ಸೂಜಿ ಪೋಣಿಸೋದು ಕಷ್ಟ ಆಗ್ತಾ ಇದೆ ಅಂದರೆ ಈ ರೀತಿ ತಂದುಬಿಟ್ಟು ನೀವು ಹಾಕೋಬೋದು. ವಯಸ್ಸಾದವರಿಗೆ ಕಣ್ಣು ಕೆಲವರಿಗೆ ಸ್ಪಷ್ಟವಾಗಿ ಕಾಣದೇ ಇದ್ದಾಗ ಈ ರೀತಿ ಯೂಸ್ ಮಾಡ್ಕೊತಾರೆ ಸೂಜಿ ಪೋಣಿಸೋದು ಇದರಿಂದ. ಸೊ ನೋಡಿ, ಈಗ ನಾನಿಲ್ಲಿ ಗಂಟು ಹಾಕ್ಕೊಂಡಿದ್ದೀನಿ. ಈ ರೀತಿ ಗಂಟು ಹಾಕೊಂಡ್ಮೇಲೆ ಈಗ ನಾವು ಮಾರ್ಕಿಂಗ್ ಅನ್ನೋದು ಮಾಡ್ಕೋಬೇಕು. ಫಸ್ಟು ನಾನಿಲ್ಲಿ ಇದು ಹುಕ್ ಏನಿದೆ ಇದನ್ನು ಮಾರ್ಕಿಂಗ್ ಮಾಡ್ಕೊಳ್ಳೋಣ. ಫಸ್ಟು ನೋಡಿ, ಇಲ್ಲೊಂದು ಸ್ಟಾರ್ಟಿಂಗ್ ಏನಿದೆ ಇಲ್ಲಿ ಒಂದು ಹುಕ್ ಬರುತ್ತೆ, ಮತ್ತು ಇಲ್ಲಿ ಒಂದು ಹುಕ್ ಬರುತ್ತೆ. ಸೊ ಇದು ಎರಡು ಕಡೆ ತುದಿಯಲ್ಲೇ ಬರುತ್ತೆ ಫ್ರೆಂಡ್ಸ್. ನೆಕ್ಸ್ಟು ನಮಗೀಗ ಸೆಂಟರ್ ಬೇಕು. ಸೆಂಟರ್ ಬೇಕು ಅಂದಾಗ ನಾವು ಆ ಕಡೆ ತುದಿ ಈ ಕಡೆ ತುದಿ ಮಡ್ಚ್ಕೋಬೇಕು. ಮಡ್ಚ್ಕೊಂಡಾಗ ನಿಮಗೆ ಈ ರೀತಿ ಮಾರ್ಕ್ ಮಾಡ್ಕೊಬೇಕು. ಆವಾಗ ನಿಮಗೆ ಮಿಡ್ ಪಾಯಿಂಟು ಸಿಗುತ್ತೆ. ಸೊ ಈ ಮಿಡ್ ಪಾಯಿಂಟ್ ಸಿಕ್ಕ ಮೇಲೆ ಈ ಎಡ್ಜ್ ಏನಿದೆ ಈ ಪಾಯಿಂಟು ಮತ್ತು ಈ ಪಾಯಿಂಟು ಮ್ಯಾಚ್ ಮಾಡ್ಕೋಬೇಕು. ಸೊ ಇವೆರಡು ಮ್ಯಾಚ್ ಮಾಡ್ಕೊಂಡಾಗ ನಿಮಗೆ ಇಲ್ಲಿ ಇನ್ನೊಂದು ಮಿಡ್ ಪಾಯಿಂಟು ಸಿಗುತ್ತೆ ನೋಡಿ. ಸೊ ಅವಾಗ ಡಿಸ್ಟೆನ್ಸ್ ಏನಿದೆ ಮಾರ್ಕಿಂಗು ಕರೆಕ್ಟಾಗಿ ನೀವು ಮಾಡ್ಕೊಂಡಂಗಾಗತ್ತೆ. ಇಲ್ಲೂ ಅಷ್ಟೇ ಸೇಮು ಈ ಮಾರ್ಕಿಂಗು ಈ ಮಾರ್ಕಿಂಗು ಮ್ಯಾಚ್ ಮಾಡ್ಕೋಬೇಕು. ನೋಡಬೇಕು ಎರಡು ಕಡೆ ಮ್ಯಾಚ್ ಆಗಿದೆ ಅಂತ ಈ ಕಡೆ ಈ ಕಡೆ ನೋಡಿಕೊಂಡ್ರೆ ನಿಮಗೆ ಗೊತ್ತಾಗುತ್ತೆ. ಸೊ ಈಗ ಇಲ್ಲೊಂದು ಮಾರ್ಕಿಂಗನ್ನು ಮಾಡಿಕೊಂಡ್ರೆ ನಿಮಗೆ ಇಲ್ಲಿ 5 ಹುಕ್ಕಿಂದು ಮಾರ್ಕಿಂಗು ಸಿಕ್ಕಂಗೆ ಆಯಿತು ಫ್ರೆಂಡ್ಸ್. ಈಗ ಇಲ್ಲಿ ಮಾರ್ಕಿಂಗ್ ಏನು ಮಾಡ್ಕೊಂಡಿದ್ದೀವಲ್ವ, ಇದನ್ನು ಸ್ವಲ್ಪ ಡಾರ್ಕ್ ಮಾಡ್ಕೊಳ್ಳೋಣ. ಯಾಕಂದರೆ ಇದನ್ನೇ ನಾವು ಇದು ಉಕ್ಕು ಪಟ್ಟಿ ಏನಿದೆ ಅದಕ್ಕೆ ಮಾರ್ಕಿಂಗ್ ಮಾಡ್ಕೊಂಡ ನಂತರ ಈ ಒಂದು ಕಾಜಾ ಪಟ್ಟಿ ಏನಿದೆ ಅಲ್ವ ಇದಕ್ಕೆ ನಾವು ಇಂಪ್ರೆಸ್ ಮಾಡಬೇಕು. ಅದಕ್ಕೆ ಪ್ರೆಸ್ ಮಾಡಿದಾಗ ಏನಾಗುತ್ತೆ, ಅದು ಅದರದ್ದು ಇದೇ ಚಾಕ್ ಪೀಸ್ ಮಾರ್ಕ್ ಏನಿದೆ ಅದು ನೀಟಾಗಿ ಇಲ್ಲಿ ಬೀಳುತ್ತೆ ನೋಡಿ ಫ್ರೆಂಡ್ಸ್. ಸೊ ಈಸಿಯಾಗಿ ಒಂದೇ ಸಲ ನೀವು ಮಾರ್ಕಿಂಗ್ ಅನ್ನೋದು ಮಾಡ್ಕೋಬೋದು ನೋಡಿ. ಪರ್ಫೆಕ್ಟಾ ಅದೇ ಪ್ಲೇಸಿಗೆ ಯಾವಾಗ ನಾವು ಈ ಕಾಜಾ ಮತ್ತು ಹುಕ್ ಅನ್ನೋದು ಮಾಡ್ಕೊಬೋದು. ಸೊ ನೋಡಿ, ಇಲ್ಲಿ ಮಾರ್ಕಿಂಗ್ ಅನ್ನೋದು ಸಿಕ್ತು ಈಗ. ಸೊ ಜಸ್ಟ್ ಅದ್ರ ಮಾರ್ಕಿಂಗ್ ಬಿದ್ದಾಗ ನೀವು ತಕ್ಷಣ ಮಾರ್ಕಿಂಗ್ ಅನ್ನೋದು ಮಾಡ್ಕೋಬೇಕು. ಸೊ ಈಗ ಎರಡು ಸೇಮು ಇದೆ. ಈ ರೀತಿ ಮಾರ್ಕ್ ಮಾಡ್ಕೊಂಡ್ಮೇಲೆ ಫಸ್ಟು ನಾನೀಗ ರಿಂಗ್ ಹಾಕೋದು ತೋರಿಸ್ತೀನಿ ಒಂದು. ನೋಡಿ, ಇದು ಫಸ್ಟು ಸ್ಟಾರ್ಟಿಂಗ್ ಏನಿದೆ ಯಾವಾಗಲೂ ಈ ರಿಂಗ್ ಏನಿದೆ ಈ ಮಾರ್ಕಿಂಗಿಂದ ಒಂದು ಪಾಯಿಂಟಷ್ಟು ದೂರ ಬರಬೇಕು ನೀವು. ಆಮೇಲೆ ಈ ರಿಂಗ್ ಏನಿದೆ ಆದಷ್ಟು ನೀವು ಇಲ್ಲಿ ಈ ಎಡ್ಜಿಗೆ ತಗೋಬೇಕು. ಇಲ್ಲಿ ಜಾಯಿಂಟ್ ಆಗಿರುತ್ತಲ್ಲ ಅದ್ರ ಪಾಯಿಂಟ್ ಪಕ್ಕನೇ ನೀವು ತಗೋಬೇಕು. ಕೆಳಗಡೆ ಗಂಟು ಹಾಕ್ಕೊಂಡಿದ್ದೀನಿ ಆಲ್ರೆಡಿ ನಾನು. ಈಗ ಕೆಳಗಡೆ ಹೋಗ್ತಾ ಇದ್ದೀನಿ. ತುದಿ ಆದಷ್ಟು ತುದಿಗೆ ಇದನ್ನು ಹಾಕ್ಕೊಂಡಿದ್ದೀನಿ. ಮತ್ತು ಇನ್ನೊಂದ್ಸಲಿ ಇಲ್ಲಿ ಏರಿಸ್ಕೊಬೇಕು.
ಮತ್ತು ಕೆಳಗಡೆ ಹೋಗಿ ಇಲ್ಲೇ ಈ ರೀತಿ ತೊಗೊಬೋದು, ಬಟ್ ನಾನು ಕೆಳಗಡೆ ತೊಗೊತೀನಿ, ಯಾಕಂದರೆ ಅವಾಗ ಗಟ್ಟಿ ಇರುತ್ತೆ. ಹಾಗಾಗಿ ಒಟ್ಟು ನೀವು 3 ಸಲ ಬರಬೇಕಿದು. ಮೇಲ್ಗಡೆ ಏನಿದೆ 3 ಸಲ ಅಂದರೆ 3 3 6, 6 3 9 ದಾರಗಳು ನಿಮಗೆ ಅಲ್ಲಿ ಸಿಗುತ್ತೆ ಥಿಕ್ನೆಸ್ಸು. ಸೊ ಅಷ್ಟಿದ್ರೆ ಸಾಕಾಗುತ್ತೆ, ತುಂಬ ವರ್ಷಗಳ ಕಾಲ ಅದು ಬಾಳಿಕೆ ಅನ್ನೋದು ಬರುತ್ತೆ. ಈಗ ನೋಡಿ, ಇಲ್ಲಿ ಮೇಲ್ಗಡೆನೆ ನಾವು ಸಣ್ಣಕ್ಕೆ ಕ್ಲಾತ್ ಏನಿದೆ ಅದನ್ನು ತಗೋಬೇಕು. ತೊಗೊಂಬಿಟ್ಟು ಈಗ ಏನಿದೆ ಈ ದಾರ ಏನಿದೆ ಫ್ರೆಂಡ್ಸ್, ಈ ಥರ ಇಟ್ಕೋಬೇಕು, ಸಿ ಥರ ಇಟ್ಕೋಬೇಕು. ಸಿ ಆಕಾರ ಏನು ಬರುತ್ತೆ ಆ ಥರ ಇಟ್ಕೊಂಡ್ಬಿಟ್ಟು ಈ ಸೂಜಿನ ಇದರಲ್ಲಿ ಇನ್ಸರ್ಟ್ ಮಾಡಬೇಕು. ಈ ಕಡೆಯಿಂದ ಇನ್ಸರ್ಟ್ ಮಾಡಿಬಿಟ್ಟು ಇದ್ರ ಒಳಗೇನೆ ಬರಬೇಕು, ದಾರದ ಒಳಗಡೆನೆ ಬಂದುಬಿಟ್ಟು. ಸೊ ನೀವು ಒಂದೇ ಆ್ಯಂಗಲಲ್ಲಿ ಎಳಿಬೇಕು. ಇದು ಪಾಯಿಂಟು ಕರೆಕ್ಟಾಗಿ ನೀಟಾಗಿ ಬರಬೇಕು ಅಂದರೆ ನೀವು ಜಸ್ಟ್ ಈ ರೀತಿ ದಾರ ಏನಿದೆ ಇದು ಸ್ಟ್ರೈಟ್ ಬರಬೇಕು ಈ ಕಡೆ. ಸೊ ಮತ್ತೆ ಇದನ್ನು ಈ ರೀತಿ ಇಟ್ಕೋಬೇಕು, ಸಿ ಆಕಾರದಲ್ಲಿ ಇಟ್ಕೊಂಡ್ಬಿಟ್ಟು. ಸೊ ಮತ್ತೆ ನೀವು ಸೂಜಿನ ಇನ್ಸರ್ಟ್ ಮಾಡಿ ಮತ್ತೆ ನಾವು ದಾರ ಏನಿದೆ ಅದನ್ನು ಹೀಗೆ ಸ್ಟ್ರೈಟಾಗಿ ಈ ಕಡೆ ಸೈಡು ಎಳಿಬೇಕು. ಪ್ರತಿ ಸಲಿನೂ ಇದೇ ಥರ ನೀವು ಮಾಡ್ತಾ ಬಂದರೆ ಇಲ್ಲಿ ಏನು ಮನೆ ಮನೆ ಥರ ಬರುತ್ತಲ್ವ, ಅದು ನೀಟಾಗಿ ಬರುತ್ತೆ. ನೋಡಿ, ಇದು ಎಳೆಯಬೇಕಾದ್ರೆ ನೀವು ಆ ಕಡೆ ಸೈಡ್ ಹೋಗಿ ಎಳಿಬೇಕು. ಆವಾಗ ಫಿಲ್ಲಿಂಗ್ ಅನ್ನೋದೇನಿದೆ ಅದು ಕರೆಕ್ಟಾಗಿ ಬರುತ್ತೆ. ಈ ರೀತಿ ನಾವೇನು ಮಾರ್ಕಿಂಗ್ ಮಾಡಿದ್ದೀವಲ್ವ ಇಲ್ಲಿ, ಸೊ ಎಲ್ಲ ಕಡೆನೂ ಇದೇ ಮೆಥಡಲ್ಲೇ ಒಂದೇ ಸರಿ ಹಾಕ್ತಾ ಹೋಗ್ಬೇಕು ಫ್ರೆಂಡ್ಸು. ಯಾವಾಗಲೂ ಫಸ್ಟು ನಾನು ಈ ಕಾಜ ಅನ್ನೋದು ಹಾಕೊತೀನಿ, ಆಮೇಲೆ ಉಕ್ಕು ಅನ್ನೋದನ್ನು ಹಾಕ್ತಾ ಹೋಗ್ತೀನಿ. ನೋಡಿ, ಈ ರೀತಿ ಮಾಡಿದರೆ ಅದು ನೀಟಾಗಿ ಫಿಲ್ ಆಗುತ್ತೆ, ಮತ್ತು ಗ್ಯಾಪ್ ಅನ್ನೋದು ಕೂಡ ಬರೋದಿಲ್ಲ. ನೋಡಿ, ಬಿಗಿನರ್ಸ್ ಏನಿದ್ರ ಈ ಒಂದು ಮೆಥಡ್ ಈಸಿ ಮೆಥಡ್, ಇದು ಈಸಿ ಮೆಥಡಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಸ್ಟಾರ್ಟಿಂಗು tailoring ಅಂತ ಏನು ಸೇರ್ಕೊತೀರ ಆವಾಗ ಇದನ್ನೆಲ್ಲ ಅಲ್ಲಿ ಸಪ್ರೇಟಾಗಿ ಬಟ್ಟೆಯಲ್ಲಿ ಪ್ರಾಕ್ಟೀಸ್ ಮಾಡ್ತಾರೆ. ಸೊ ನಾನು ನಿಮಗೆ ಇಲ್ಲಿ ಒಂದು ಬ್ಲೌಸ್ ಇರೋದ್ರಿಂದ ನಿಮಗೊಂದು ಎಕ್ಸಾಂಪಲ್ ಸಿಕ್ಕಂಗಾಗತ್ತೆ, ಯಾವ ರೀತಿ ಮಾಡ್ಬೋದು ಎರಡೂ ಕೂಡ ತಿಳ್ಕೊಂಡಂಗಾಗತ್ತೆ ಅಂತ ನಾನಿಲ್ಲಿ ಬ್ಲೌಸಲ್ಲೇ ಡೈರೆಕ್ಟಾಗಿ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಹಾಗಾಗಿ ನೋಡಿ, ಇದು ಕಲ್ತು ಇದನ್ನು ಸಪ್ರೇಟ್ ಒಂದು ಬಟ್ಟೆಯಲ್ಲಿ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಲೈನಿಂಗ್ ಬಟ್ಟೆ ಇಲ್ಲ ಬೇರೆ ಬಟ್ಟೆ ಯಾವುದಾದ್ರೂ ಪೀಸ್ಗಳಿರುತ್ತಲ್ವ, ಅದನ್ನು ನೀವು ತ್ರಿಬಲ್ ಫೋಲ್ಡ್ ಮಾಡ್ಕೊಂಬಿಟ್ಟು ಹೊಲೀರಿ ಈ ಥರ. ಅವಾಗ ಈ ರೀತಿ ನೀಟಾಗಿ ಬರುತ್ತೆ. ನೋಡಿ, ಇದು ಗಂಟು ಗಂಟು ಏನಿರುತ್ತೆ ಫಿನಿಶಿಂಗು ನೋಡಿ ಈ ಥರ ಕಾಣುತ್ತೆ ಇದು. ಸೊ ಯಾವಾಗಲೂ ಫಿನಿಶಿಂಗು ನೀಟಾಗಿದ್ದರೆ ಹುಕ್ ಹಾಕ್ಬೇಕಾದ್ರೆ ಏನು ಸಿಗಾಕೊಳ್ಳೋದಾಗಲಿ ಏನೂ ಆಗೋದಿಲ್ಲ. ಹಾಗಾಗಿ ದಾರನ ಆದಷ್ಟು ಈ 3 ಎಳೆ ದಾರ ತೊಗೊಂಡ್ರೆ ಸಾಕು ನನ್ನ ಪ್ರಕಾರ. ತುಂಬ ದಪ್ಪ ಹಾಕಿದ್ರು ಏನಾಗುತ್ತೆ ಗೊತ್ತಾ ಫ್ರೆಂಡ್ಸ್, ಹುಕ್ಕು ಹಾಕ್ತೀವಲ್ಲ ಹಿಂಗೆ ಹಾಕ್ಬೇಕಾದ್ರೆ ಇದು ದಪ್ಪ ಇದ್ದಾಗ ನಾವು ಫೋರ್ಸಾಗಿ ಎಳಿತಾ ಹೋಗ್ತೀವಿ ದಿನ, ಅವಾಗ ಏನಾಗುತ್ತೆ ಅಂತಂದರೆ ಅದು ಕಟ್ಟಾಗ್ತಾ ಬರುತ್ತೆ ಇದು. ಹಾಗಾಗಿ ಆದಷ್ಟು ತುಂಬ ದಪ್ಪನೂ ಅಲ್ಲ ತುಂಬ ತೆಳ್ಳನೂ ಅಲ್ಲ, ಆ ಥರ ನಾವು ಈ ರಿಂಗನ್ನು ಹಾಕ್ಕೋಬೇಕು. ಆವಾಗ ಹುಕ್ಕೋಗಿ ಸಲೀಸಾಗಿ ಕುತ್ಕೊಳ್ಳುತ್ತೆ ಒಂದು. ಆಮೇಲೆ ನೀವು ಬಾಡಿಯಲ್ಲಿ ವೇರ್ ಮಾಡಿದಾಗ ಅದು ಸ್ಟಿಫ್ನೆಸ್ ಇರುತ್ತೆ, ಈ ರೀತಿ ಕುತ್ಕೊಳ್ಳುತ್ತೆ ನೀಟಾಗಿ, ಹುಕ್ಸ್ ಏನು ಬಿಚ್ಕೊಳ್ಳೋದಿಲ್ಲ. ಅವಾಗ ಈ ತೆಳು ಆದರೆ ಅಯ್ಯೋ ಬಿಚ್ಕೊಳ್ಳುತ್ತೆ ಹುಕ್ಸು ಅಂತ ಅನ್ನಿಸ್ಬೋದು ನಿಮಗೆ, ಆದರೆ ವೇರ್ ಮಾಡಿದಾಗ ಬಾಡಿಯಲ್ಲಿ ಫಿಟ್ಟಾಗಿ ಕೂರೋದ್ರಿಂದ ಯಾವುದೇ ಕಾರಣಕ್ಕೂ ಹುಕ್ ಅನ್ನೋದು ಅದು ಬಿಚ್ಕೊಳ್ಳಲ್ಲ. ನೋಡಿ ಈ ರೀತಿ ಡಬಲ್ಸಲ್ಲಿ ಈ ರೀತಿ ಹಾಕ್ಬಿಟ್ಟು ನೀವು ಗಂಟ ಹಾಕೋಬೇಕು. ಗಂಟು ಹಾಕಿದ ಮೇಲೆ ಈ ದಾರನ ಕಟ್ ಮಾಡಬಾರ್ದು ಫ್ರೆಂಡ್ಸ್. ಫಸ್ಟು ನಾವು ಈ ಬಟ್ಟೆ ಏನಿದೆ, ಬಟ್ಟೆ ಒಂದು ಲೇಯರ್ ಬಟ್ಟೆ ಒಳಗಡೆ ಈ ಸೂಜಿನ ನಾವು ತಗೋಬೇಕು. ಒಂದು ಲೇಯರ್ ಸೂಜಿ ಹಿಂಗೆ ಹೋದಾಗ ನೋಡಿ ಈ ಕಡೆ ಸೈಡು ಕಾಣಬಾರ್ದು ಸೂಜಿ. ಈ ಥರ ಬಂದಮೇಲೆ ಈಗ ಎಳಿಬೇಕು. ಅವಾಗ ನಿಮ್ಮ ದಾರ ಎಡ್ಜ್ ಏನಿದೆ ಎಂಡಿಂಗು ಅದು ದಾರ ಎಲ್ಲೋಗಿದೆ ಅಂತಲೇ ಗೊತ್ತಾಗಲ್ಲ. ಆ ಥರ ನಾವು ಯಾವಾಗಲೂ ಫಿನಿಶಿಂಗ್ ಅಂತ ಮಾಡ್ಕೊಳ್ಬೇಕು. ನೋಡಿ ಇನ್ನೊಂದು ನಿಮಗೆ ತೋರಿಸ್ಕೊಡ್ತೀನಿ, ಪರ್ಫೆಕ್ಟಾಗಿ ಅರ್ಥ ಆಗುತ್ತೆ ಅವಾಗ ನಿಮಗೆ. ಈಗ ನೆಕ್ಸ್ಟು ನಾನು ಇಲ್ಲಿ ಮಾರ್ಕಿಂಗ್ ಇರೋದ್ರಿಂದ ಆಲ್ರೆಡಿ ನಾನು ಗಂಟು ಹಾಕ್ಕೊಂಡಿದ್ದೀನಿ. ಈಗ ಇಲ್ಲಿ ಮೇಲಿಂದನೇ ಹಾಕೊತೀನಿ ನಾನು. ಇದು ಮಾರ್ಕಿಂಗ್ ಏನಿದೆ ಇದ್ರ ಪಕ್ಕ ಇಷ್ಟು ಗ್ಯಾಪಲ್ಲಿದ್ದರೆ ಸಾಕು. ಮತ್ತು ಈ ಜಾಯಿಂಟ್ ಆಗಿದೆಯಲ್ಲ ಬಟ್ಟೆ, ಕಾಜಾ ಪಟ್ಟಿ ಮತ್ತು ಇದು ಮೇನ್ ಕ್ಲಾತು, ಸೊ ಅದ್ರ ಪಕ್ಕ 1 ಪಾಯಿಂಟ್ ಗ್ಯಾಪಲ್ಲೇ ಹಾಕ್ಕೊಳ್ಳಿ. ಯಾಕೆ ಅಂತ ನಿಮಗೆ ಆಮೇಲೆ ತಿಳಿಸ್ಕೊಡ್ತೀನಿ. ಸೊ ನೋಡಿ ಇಷ್ಟು ಗ್ಯಾಪಲ್ಲಿ ಸೂಜಿ ತೊಗೊಂಡಿದ್ದೀನಿ ನಾನು. ಬೇಕಂದರೆ ದೊಡ್ಡ ಕಾನೆನ ಹಾಕೊಬೋದು, ದೊಡ್ಡ ಮನೆ, ಇಲ್ಲಾಂದರೆ ಚಿಕ್ಕದು ಹಾಕ್ಕೊಡ್ತಾರೆ. ಈಗ ಎಲ್ಲ ಬೇಗ ಕೆಲಸ ಆಗಲಿ ಅಂತ ಏನು ಮಾಡ್ತಾರೆ, ಸಣ್ಣ ಸಣ್ಣದೇ ಹಾಕ್ಕೊಡ್ತಾರೆ. ಅವ್ರದ್ದು ಕೆಲಸ ಬೇಗ ಮುಗಿಯುತ್ತೆ, ಫಿಲ್ ಮಾಡೋದು ಬೇಗ ಆಗುತ್ತಲ್ವ. ಹಾಗಾಗಿ ಸಣ್ಣ ಸಣ್ಣ ಆ ಉಕ್ಕು ಎಷ್ಟಿದೆಯೋ ಅಷ್ಟು ಅಗ್ಲಕ್ಕಿಂತ ಚೂರು ಜಾಸ್ತಿ ಗ್ಯಾಪು ಮಾಡ್ತಾರೆ. ಸೊ ನಾನಿಲ್ಲಿ ಮೀಡಿಯಮ್ ಅಗ್ಲದಲ್ಲಿ ಈ ಒಂದು ಏನಿದೆ ಮನೆನ ಮಾಡ್ತೀನಿ, ಉಕ್ಕಿಗೆ ಹಾಕೋ ಮನೆ. ಈಗ ನಾನು ಇಲ್ಲಿ 2 ಸಲ ಆಯಿತು. ಈಗ ನಾನಿಲ್ಲಿ ಡೈರೆಕ್ಟು ಮೇಲೆ ಈ ರೀತಿ ತೊಗೊಂಡ್ಬಿಟ್ಟು ನೋಡಿ, ಇದು ಏನಿದೆ ಈ ಕಡೆ ಎಡ್ಜಿದ್ರೆ ನಿಮಗೆ ಈಸಿ ಆಗುತ್ತೆ, ಇಟ್ಕೊಳ್ಳೋಕ್ಕೂ ಈಸಿ ಆಗುತ್ತೆ, ಭಾರ ಅನ್ಸೋದಿಲ್ಲ. ಸೊ ನೋಡಿ ಈ ರೀತಿ ಹಾಕ್ತಾ ಹೋಗ್ಬೇಕು. ಡೈರೆಕ್ಷನ್ ಏನಿದೆ ಅದನ್ನು ಆ ಕಡೆ ಸೈಡ್ ಎಳಿಬೇಕು. ಮತ್ತು ಈ ಕಡೆ ಇಟ್ಕೊಂಡ್ಬಿಟ್ಟು ನೀವು ಇದನ್ನು ಮತ್ತೆ ಈ ರೀತಿ ನೋಡಿ ರೌಂಡ್ ಇರಬೇಕಿಲ್ಲಿ. ರೌಂಡ್ ಇದ್ದಾಗ ಅದು ನೀಟಾಗೆ ಬರುತ್ತೆ ಫಿನಿಶಿಂಗ್ ಅನ್ನೋದು. ಪಾಯಿಂಟ್ ಅನ್ನೋದು ಈ ರೀತಿ ಎಳಿಬೇಕು ಮೇಲಕ್ಕೆ. ಸೊ ಇದೇ ಥರನೇ ಎಲ್ಲದಕ್ಕೂ ಹಾಕಬೇಕು ಫ್ರೆಂಡ್ಸ್. ನಿಮಗೆ ಒಂದ್ಸಲಿ ಕೈ ಕೂರ್ತು ಅಂದರೆ ಆಟೋಮೆಟಿಕ್ಕಾಗಿ ಅದಾಗೆ ಅದೇ ಮೆಥಡಲ್ಲೇ ಅದು ಹೋಗ್ತಾ ಇರುತ್ತೆ. ಸೊ ಅಭ್ಯಾಸ ಅನ್ನೋದು, ಪ್ರಾಕ್ಟೀಸ್ ಅನ್ನೋದು ನೀವು ರೆಗ್ಯುಲರಾಗಿ ಮಾಡ್ತಾ ಬಂದರೆ ಅದು ನೀವು ಮರೆಯೋದಿಲ್ಲ. ಯಾವ ರೀತಿ ಹಾಕಿದ್ರೋ ಅದೇ ಥರ ಕೈ ಓಡ್ತಾ ಇರುತ್ತೆ ನೋಡಿ.
ಸೊ ಈ ಮಾರ್ಕಿಂಗ್ ಏನು ಮಾಡಿದ್ಯೋ ಫುಲ್ಲು ಇದೇ ಹಾಕೊಂಡ್ಬಿಡ್ಬೇಕು ಈ ರೀತಿ. ಆಮೇಲೆ ನೀವು ಹುಕ್ ಹಾಕೋದಕ್ಕೆ ಈಸಿ ಆಗುತ್ತೆ. ಒಂದೊಂದೇ ಹುಕ್ ಹಾಕ್ದಂಗೆಲ್ಲ ಇದಕ್ಕೆ ಹಾಕ್ತಾ ಬಂದರೆ ಅದು ಪರ್ಫೆಕ್ಟಾಗಿ ಕೂತಿದೆಯೋ ಇಲ್ವೋ ಅನ್ನೋದು ಕೂಡ ಗೊತ್ತಾಗ್ತಾ ಹೋಗುತ್ತೆ. ನೋಡಿ ಫ್ರೆಂಡ್ಸ್, ಬೇಸಿಕ್ ಈ ಟೈಲರ್ಗಳಿಗೆ ಏನೇನು ಬೇಕು ಕಲಿತಾ ಇದ್ರೆ ಹೊಸ್ದಾಗಿ ಅದನ್ನೆಲ್ಲ ನಾನು ವಿಡಿಯೋದಲ್ಲಿ ಒಂದೊಂದೇ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ಟೂಲ್ಸ್ ಬಗ್ಗೆನೂ ಇನ್ಫಾರ್ಮೇಷನ್ ಇದೆ, ಎಲ್ಲದೂ ಹಾಕಿದ್ದೀನಿ ಆಲ್ರೆಡಿ ನಾನು ವೀಡಿಯೋಸು. ಸೊ ಅದಕ್ಕೆ ಸಂಬಂಧಪಟ್ಟ ವೀಡಿಯೋಗಳೇನಿದೆ ನಿಮಗೆ ಲಿಂಕಲ್ಲಿ ಕೊಟ್ಟಿರ್ತೀನಿ ನೋಡಿ ಫ್ರೆಂಡ್ಸ್. ನೋಡಿ, ಆದಷ್ಟು ನಾನು ಇಲ್ಲಿ ತುದಿಗೆ ಹಾಕಿದ್ದೀನಿ, ಯಾಕೆ ಅನ್ನೋದು ಉಕ್ಕಾದ್ಮೇಲೆ ನಿಮಗೆ ಗೊತ್ತಾಗುತ್ತೆ ಅದು. ನೋಡಿ, ಈಗ ಇಲ್ಲಿ ಪುಟ್ಟ ಸಣ್ಣಕ್ಕೆ ನಾವು ಬಟ್ಟೆನ ತೊಗೊಬೇಕು, ಮತ್ತು ಎರಡು ಸಲ ಈ ರೀತಿ ರೌಂಡ್ ಹಾಕಿಬಿಟ್ಟು ಎಳಿಬೇಕು. ಎಳೆದ್ಬಿಟ್ಟು ಈ ಒಂದು ಲೇಯರ್ ಬಟ್ಟೆ ಒಳಗೆ ಇದು ಸೂಜಿ ಹೋಗ್ಬೇಕು, ಕಾಲು ಇಂಚಷ್ಟು ಗ್ಯಾಪಲ್ಲಿ ಹೋದರೆ ನೋಡಿ ಈ ಕಡೆ ಸೂಜಿ ಕಾಣಿಸ್ಬಾರ್ದು. ಈಗ ಇದನ್ನು ಎಳಿಬೇಕು. ಎಳೆದಾಗ ಆ ಸೂಜಿ ಎಂಡ್ ಕಟ್ ಮಾಡಿದ್ಮೇಲೆ ದಾರ ಅನ್ನೋದೇನಿದೆ ಎಡ್ಜು ಅದು ಒಳಗಡೆನೆ ಇರುತ್ತೆ, ಕಾಣಲ್ಲ. ಇದು ಇನ್ವಿಸಿಬಲ್ ಥರ ಕಾಣುತ್ತೆ ನೋಡಿ. ಎಲ್ಲಿ ಕಟ್ ಮಾಡಿರೋದೆಲ್ಲಾದರೂ ಕಾಣಿಸ್ತಾ ಇದೆಯಾ ನೋಡಿ, ಎಲ್ಲೂ ಕಾಣಿಸೋದಿಲ್ಲ. ಈ ರೀತಿ ಫಿನಿಶಿಂಗ್ ಅನ್ನೋದು ಕೊಟ್ಟರೆ ಕಸ್ಟಮರ್ಗೂ ಇಷ್ಟ ಆಗುತ್ತೆ. ಸೊ ಈಗ ನಾನು ಹುಕ್ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಸೊ ದಾರಾನ ಯಾವಾಗಲೂ ನಾವು ಈ ರೀತಿ ಎಂಡಲ್ಲಿ ನೋಡಿ ಗಂಟು ಇಷ್ಟು ಸಣ್ಣದಾಗಿ ಹಾಕೊಂಡ್ರೆ ಸಾಕಾಗುತ್ತೆ. ಸೊ ಈಗ ಹುಕ್ ಹಾಕೋದು ಹೇಗೆ ಅಂತ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ನೋಡಿ, ಒಂದು ಬ್ಲೌಸಿಗೆ 5 ಹುಕ್ಸು ಬೇಕಾಗುತ್ತೆ. ಈ ಹುಕ್ಕಲ್ಲೇ ಬೇರೆ ಬೇರೆ ರೀತಿ ಸಿಗುತ್ತೆ. ಇದು ಸ್ಟೀಲ್ ಹುಕ್ಕು, ನಿಮಗೆ ಬೇಕು ಅಂದರೆ ನೀವು ಹಿತ್ತಾಳೆದು ಎಲ್ಲ ಸಿಗುತ್ತೆ ಫ್ರೆಂಡ್ಸ್. ಇದು ಈ ಹುಕ್ಕು ಏನಿದೆ, ಸೊ ಎಲ್ಲ ರೇಟು ಸ್ವಲ್ಪ ಹೆಚ್ಚು ಕಡಿಮೆ ಇರುತ್ತೆ ಅಷ್ಟೇ. ಸೊ ಇದು ಎಕ್ಸ್ಟ್ರಾ ಥ್ರೆಡ್ ಎಲ್ಲ ಏನಾದರೂ ಇದ್ದರೆ ಗಂಟು ಹಾಕ್ಬೇಕಾದ್ರೆ ಇದನ್ನು ಫಸ್ಟೇ ಕಟ್ ಮಾಡ್ಕೊಳ್ಳಿ. ಅವಾಗ ದಾರ ಅನ್ನೋದು ಗಂಟಾಗೋದಿಲ್ಲ ಹಾಕ್ಬೇಕು. ನೋಡಿ, ಈಗ ಹುಕ್ಕು ಯಾವಾಗಲೂ ಈ ರೀತಿ ಇಟ್ಕೋಬೇಕು. ಕಾಲಿಂಚು ಕೆಳಗಡೆನೆ ಇಟ್ಕೊಳ್ಳಿ, ಆದಷ್ಟು ಕಾಲಿಂಚು ಏನಿದೆ ಇಲ್ಲಿ ಬಿಡಬೇಕು, ಮೇಲೆ ಬಿಟ್ಬಿಟ್ಟು ಕೆಳಗಡೆನೆ ಇಡಬೇಕು ಆದಷ್ಟು. ಆಮೇಲೆ ನೋಡಿ, ಈ ರೀತಿ ನೀಟಾಗಿ ಕೈಯಲ್ಲಿ ಇಟ್ಕೊಂಡ್ಬಿಟ್ಟು ಈ ಸೂಜಿಯಲ್ಲಿ ಏನಿದೆ ಇದನ್ನು ನೀಟಾಗಿ ಈ ರೀತಿ ಏರಿಸ್ಕೊಬೇಕು. ಸೊ ನಾನು ಈ ಕಡೆ ಸೈಡಿಂದನೇ ಬರ್ತಾ ಹೋಗ್ತೀನಿ, ಯಾಕಂದರೆ ಒಂದ್ಸಲಿ ನಾವು ಕೈ ಯಾವ ರೀತಿ ಕೂರಿಸ್ಕೊತೀವೋ ಆ ರೀತಿ ಹೋಗ್ತಾ ಇರುತ್ತೆ. ಸೊ ನೋಡಿ, ಈಗ ಇದೇನಿದೆ ಈ ಥ್ರೆಡ್ಡನ್ನು ನಾವು ಇದರೊಳಗೆ ರಿಂಗ್ ಏನಿದೆ ರೌಂಡ್ ಹೊಡಿಬೇಕು. ಸೊ ಆದಷ್ಟು ನೀಟಾಗಿ ಪಕ್ಕ ಪಕ್ಕ ಬರೋ ರೀತಿ ಹಾಕ್ಬೇಕು ಅದನ್ನು. ಪ್ರತಿ ಸರಿನೂ ಈ ರೀತಿ ಹಾಕಿದ್ಮೇಲೆ ಥ್ರೆಡ್ ಏನಿದೆ ಇದ್ರ ಮೇಲೆ ಬರಬೇಕು, ಸೂಜಿ ಮೇಲೆ. ಆಮೇಲೆ ಅದು ಬಂದು ಪಕ್ಕದಲ್ಲೇ ಕೂರ್ಬೇಕು ಈ ರೀತಿ. ಅವಾಗ ಅದು ನೀಟಾಗಿ ಫಿನಿಶಿಂಗ್ ರೀತಿ ಕಾಣುತ್ತೆ ನೋಡಿ.
ಪ್ರತಿ ಸಲಿನೂ ಅದು ಇದೇ ರೀತಿಯ ಒಟ್ಟು 4-5 ಸಲ ಹಾಕಿದ್ರು ಸಾಕದು ಫಿಟ್ಟಾಗಿ ಕೂರುತ್ತೆ. ಸೊ ನಾನು ಹಾಕಿರೋ ಬ್ಲೌಸ್ಗಳದ್ದು ಯಾವುದು ಇದುವರೆಗೂ ಕಂಪ್ಲೇಂಟ್ ಬಂದಿಲ್ಲ. ಯಾಕಂದರೆ ಅದು ಹರಿಯಲ್ಲ, ದಾರ ಏನಿದೆ ಪಕ್ಕ ಪಕ್ಕ ನೀಟಾಗಿ ಹಾಕೋದ್ರಿಂದ ಹರಿಯೋದು ಇಲ್ಲ ಅದು. ಸೊ ಕೆಲವೊಂದು ಉಕ್ಸುಗಳು ಈಗ ಸರಿ ಬರ್ತಾ ಇಲ್ಲ ಫ್ರೆಂಡ್ಸು, ತುಕ್ಕು ಹಿಡಿಯೋದು ಈ ರೀತಿ ಎಲ್ಲ ಆಗ್ತಾ ಇದೆ. ಸೊ ಮೊದ್ಲಂಗೆ ಒಳ್ಳೆ ಕ್ವಾಲಿಟಿ ಉಕ್ಕುಗಳು ಬರ್ತಾ ಇಲ್ಲ. ಸೊ ನಾನು ಕೂಡ ತುಂಬ ಎಲ್ಲ ಪ್ರಯೋಗ ಮಾಡಿದ್ದೀನಿ ಬೇರೆ ಬೇರೆ ಕಂಪ್ನಿಗಳದ್ದು ತಂದು. ಸೊ ಉಕ್ಕು ಅನ್ನೋದು ಬೇಗ ರಸ್ಟ್ ಹಿಡಿದು ಬಿಡುತ್ತೆ. ಸೊ ಅದಕ್ಕೆ ನಾವೇನು ಮಾಡೋಕ್ಕೆ ಬರಲ್ಲ. ಸೊ ಇರೋ ಒಂದು ಕಂಪ್ನಿ ಏನಿದೆ ಹಾಕ್ಬಿಟ್ಟು ಕೊಡ್ತೀವಿ ನಾವು. ಸೊ ಹಾಗಾಗಿ ಆದಷ್ಟು ಒಳ್ಳೆ ರೇಟಿಂದ ತೊಗೊತೀವಿ ನಾವು. ಆದರೂ ಕಂಪ್ಲೇಂಟ್ಗಳು ತುಕ್ಕಿಡಿದಿದೆ ಅನ್ನೋದು ಬರುತ್ತೆ ನೋಡಿ. ಈಗ ನಾನು ಇಲ್ಲಿ ಕೆಳಗಡೆಯಿಂದ ಇಲ್ಲಿಗೆ ಡೈರೆಕ್ಟಾಗಿ ಬಂದಿದ್ದೀನಿ, ಯಾಕಂದರೆ ಎಲ್ಲೂ ಥ್ರೆಡ್ ಅನ್ನೋದು ಎಲ್ಲಿಂದ ಎಲ್ಲಿ ಬಂದಿದೆ ಅನ್ನೋದೇ ಗೊತ್ತಾಗಬಾರ್ದು ನೋಡಿ. ಈ ರೀತಿ ಇಟ್ಕೊಂಡ್ಬಿಟ್ಟು ಸೊ ಇಲ್ಲಿ ಸಣ್ಣದಾಗಿ ಕ್ಲಾತ್ ಏನಿದೆ ತಗೋಬೇಕು. ಆಮೇಲೆ ಇದನ್ನು ಈ ಕಡೆ ಸೂಜಿ ಪಕ್ಕ ತೊಗೊಂಡ್ಬಿಟ್ಟು ಹಿಂಗೆ ಮೇಲೆ ಕೇಳಿದ್ರೆ ಅದು ಅಲ್ಲಿ ಗಂಟಾಗಿ ಕುತ್ಕೊಳ್ಳುತ್ತೆ ನೀಟಾಗಿ, ಅಲ್ಲಾಡೋದಿಲ್ಲ. ಆಮೇಲೆ ಇದಕ್ಕೆ ಏನಿದೆ ಥ್ರೆಡ್ಡು ಕೆಳಗಡೆ ತೊಗೋಬೇಕು ಈ ರೀತಿ ತೊಗೊಂಬಿಟ್ಟು ಇಲ್ಲೇ ಇದು ಉಕ್ಕು ಪಕ್ಕ ಏನಿದೆ ಸಣ್ಣಕ್ಕೆ ತೊಗೋಬೇಕು ಈ ರೀತಿ. ಸೊ ಇದೇನಿದೆ ಉಕ್ಕು ಕೆಳಗೆ ಬರಬೇಕು ದಾರ, ಮತ್ತು ಈ ಸೂಜಿಯಿಂದ ಟರ್ನ್ ಆಗಬೇಕು ಈ ರೀತಿ. ಒಂದು ಸಲ ಆ ಕಡೆ ಈ ಕಡೆ ಗಂಟು ಹಾಕಿದ ಮೇಲೆ ನೋಡಿ, ಈಗ ಕೆಳಗಡೆ ಹುಕ್ಕು ಕೆಳಗೆ ತೊಗೊಂಬಿಟ್ಟು ಅಂದರೆ ಇದ್ರ ಕೆಳಗೆ ತೊಗೊಂಬಿಟ್ಟು ಕೆಳಗಡೆ ಬಟ್ಟೆ ಏನಿದೆ ಬಟ್ಟೆಯಿಂದ ನೀವು ಸೂಜಿನ ತಕ್ಕೋಬೇಕು ಈ ಕಡೆ ನೋಡಿ. ಮತ್ತೆ ಇದ್ರ ಕೆಳಗಡೆ ಹಾಕ್ಬಿಟ್ಟು ಮತ್ತೆ ಬಟ್ಟೆ ಕೆಳಗೆ ಒಂದು 3 ಸಲ ತೊಗೊಂಡ್ರು ಸಾಕಾಗತ್ತೆ ಫ್ರೆಂಡ್ಸ್. ನೋಡಿ ಮತ್ತೆ ಕೆಳಗೆ ಹಾಕಿ ಈಗ ಸೀದಾ ಸ್ವಲ್ಪ ದೂರದಲ್ಲಿ ನಾನು ಇದನ್ನು ಹಾಕೊಂಡ್ಬಿಟ್ಟು ಎಳಿತೀನಿ. ಸೊ ನಿಮಗಿಲ್ಲಿ ಗೊತ್ತಾಗ್ತಾ ಇರಬೇಕು ಥ್ರೆಡ್ಡು ನೀಟಾಗಿ ಅದ್ರ ಮೇಲೆ ಕೂತಿದೆ ನೋಡಿ. ಸೊ ಈ ಥರ ಕೂರೋದ್ರಿಂದ ನಮ್ಮ ಇದು ಉಕ್ಕು ಏನಿದೆ ಅಲ್ಲಾಡೋದಿಲ್ಲ, ಅದು ನೀಟಾಗಿ ಗ್ರಿಪ್ಪಾಗಿ ಕೂತ್ಕೊಳ್ಳುತ್ತೆ. ಈಗ ಇಲ್ಲಿ ಒಂದು ಸ್ವಲ್ಪ ಬಟ್ಟೆ ಏನಿದೆ ಅದಕ್ಕೆ ಸೂಜಿ ಏರ್ಸ್ಕೊತಾ ಇದ್ದೀನಿ. ಏರ್ಸ್ಬಿಟ್ಟು ಒಂದು 2 ಸಲ ಈ ಸೂಜಿಗೆ ರೌಂಡ್ ಹಾಕ್ಬಿಟ್ಟು ಎಳೆದು ಗಂಟಾಗುತ್ತದು. ನೆಕ್ಸ್ಟು ಈ ಸೂಜಿನೂ ಅದಕ್ಕೆ ಯಾವ ರೀತಿ ಫಿನಿಶಿಂಗ್ ಕೊಟ್ಟರು ಕಾಜಾಗೆ ಅದೇ ರೀತಿ ಇದನ್ನು ಬಟ್ಟೆ ಒಳಗಡೆ 1/4 ಇಂಚು ಗ್ಯಾಪಲ್ಲಿ ಸೂಜಿ ಅನ್ನೋದು ತೊಗೋಬೇಕು. ಇಲ್ಲಿ ಸೂಜಿ ಅನ್ನೋದು ಕಾಣಬಾರ್ದು. ಇಲ್ಲಿ ಹೆಮ್ಮಿಂಗ್ ಇದು ಉಕ್ಕು ಮಾಡ್ಬೇಕಾದ್ರೆ ಹೊಲಿಗೆ ಏನು ಹಾಕ್ತಿಲ್ಲ, ಇಲ್ಲೆಲ್ಲ ಕಾಣಬಾರ್ದು ಫ್ರೆಂಡ್ಸ್. ಅದು ಕಾಣಿಸಿದ್ರೆ ಅಸಹ್ಯ ಕಾಣುತ್ತೆ. ಆ ರೀತಿ ಇನ್ವಿಸಿಬಲ್ ಆಗಿ ನೀವು ಹೊಲಿಬೇಕು ನೋಡಿ. ಸೊ ಈಗ ನಾನಿಲ್ಲಿ ಕಟ್ ಮಾಡ್ತಾ ಇದ್ದೀನಿ.
ಈ ರೀತಿ ಅಂದಾಗ ಅದು ಎಂಡಿಂಗ್ ಏನಿದೆ ಅದು ಕಾಣಲ್ಲ ನೋಡಿ. ಬಟ್ ಈ ದಾರ ಕಟ್ ಮಾಡಿರೋ ಎಂಡಿಂಗ್ ಏನಿದೆ ಕಾಣೋದಿಲ್ಲ. ಈಗ ಮತ್ತೆ ನಾವು ಇಲ್ಲಿ ಗಂಟನ್ನು ಹಾಕೊತಾ ಇದ್ದೀನಿ. ಇನ್ನೊಂದ್ಸಲಿ ಹುಕ್ ಹಾಕೋದು ಹೇಗೆ ಅಂತ ನಿಮಗೆ ತೋರಿಸ್ತೀನಿ ನೋಡಿ. ಗಂಟು ಹಾಕೊಂಡಿದ್ದೀನಿ. ಈಗ ಇಲ್ಲಿ ಮಾರ್ಕಿಂಗ್ ಏನು ಮಾಡಿದೀವಿ ಆಲ್ರೆಡಿ, ಅದ್ರ ಮೇಲೆ ಕಾಲಿಂಚು ಕೆಳಗಡೆ ಈ ಮೇಲೆ ತುದಿಯಿಂದ ಕಾಲಿಂಚು ಒಳಗಡೆನೆ ಈ ಹುಕ್ಕನ್ನು ಇಟ್ಕೋಬೇಕು. ಇಟ್ಕೊಂಡ್ಬಿಟ್ಟು ನೀವು ಈ ರೀತಿ ಹೆಬ್ಬೆರಳಲ್ಲಿ ಇಟ್ಕೊಳ್ಳಿ ಆಯಿತಾ. ಈಗ ನಾನಿಲ್ಲಿ ಇದು ಬಟ್ಟೆ ಮೂಲಕ ಮೇಲಕ್ಕೆ ತೊಗೊತಾ ಇದ್ದೀನಿ ಹುಕ್ಕು ರಿಂಗ್ ಒಳಗೆ. ನೋಡಿ, ನಿಮಗೆ ಯಾವ ರೀತಿನೇ ಆದರೂ ಹಾಕ್ಬೋದು. ಇದು ಈ ಥರ ಗಂಟು ಗಂಟೆ ಇರಬೇಕು ಅನ್ನೋದು ಏನೂ ಇಲ್ಲ. ಒಂದು 4-5 ಸಲ ಇನ್ಸರ್ಟ್ ಆದರೂ ಸಾಕಾಗತ್ತೆ, ಗಟ್ಟಿಯಾಗಿ ಇರುತ್ತದು. ಏನು ಅಂದರೆ ತುಕ್ಕಿಡಿದು ಉಕ್ಕು ಅನ್ನೋದು ಹಾಳಾಗಿ ಹೋಗುತ್ತೆ ಬಿಟ್ಟರೆ ಅದು ಹೊಲಿಗೆ ಅನ್ನೋದೇನು ಬಿಚ್ಕೊಂಡಿರೋದು ಯಾವತ್ತು ನಾವು ನೋಡಿಲ್ಲ. ಅಷ್ಟು ನೀಟಾಗಿ ಅದು ಕವರ್ ಆಗಿರುತ್ತೆ. ಸೊ ಯಾವಾಗಲೂ ಅಷ್ಟೇ ಉಕ್ಕು ಬಿಚ್ಚದೇ ಇರೋ ರೀತಿ ನಾವು ಎಮ್ಮಿಂಗ್ ಮಾಡಬೇಕಂದ್ರೆ ಒಂದೇ ಮೆಥಡ್ ಕರೆಕ್ಟಾಗಿ ತಿಳ್ಕೊಂಡು ಹೊಲಿತಬೇಕು. ಈಗ ಪಕ್ಕದಕ್ಕೆ ಬರ್ತಾ ಇದ್ದೀನಿ ನಾನು. ನೋಡಿ, ಇಲ್ಲೊಂದು 4-5 ಸಲ ಹಾಕಿದ್ದೀನಿ. ಈಗ ಈ ಕಡೆ ಒಂದು 4-5 ಸಲ ಈ ರಿಂಗಿಗೆ ಹಾಕಬೇಕು. ಸೊ ಪ್ರತಿ ಸಲ ಈ ರೀತಿ ಹಾಕಿಬಿಟ್ಟು ದಾರ ಏನಿದೆ ಸೂಜಿಗೆ ರೌಂಡ್ ಹಾಕಬೇಕು. ರೌಂಡ್ ಹಾಕಿ ಎಳೆದ್ರೆ ಅದು ನೀಟಾಗಿ ಗಂಟು ರೂಪದಲ್ಲಿ ಕುತ್ಕೊಳ್ಳುತ್ತೆ. ಸೊ 4-5 ಸಲ ಹಾಕಿದರೆ ಸಾಕು ಫ್ರೆಂಡ್ಸ್. ಸೊ ಈಗ ನಾನು ಇಲ್ಲಿಂದ ಇಲ್ಲಿಗೆ ಸೂಜಿನ ತೊಗೊತೀನಿ. ಸೊ ಆವಾಗ ದಾರ ಮೇಲ್ಗಡೆ ಬಂದಿರೋದು ಯಾವುದೇ ಕಾರಣಕ್ಕೂ ಕಾಣಲ್ಲ ನೋಡಿ. ತಗೊಂಡು ಸೂಜಿನ ಎಳಿಬೇಕು. ಸೊ ಈಗ ನಾವು ಈ ದಾರ ಏನಿದೆ ಇದ್ರ ಕೆಳಗಡೆ ಹೋಗ್ಬೇಕು. ಹುಕ್ಕು ಏನಿದೆ ಅದ್ರ ಕೆಳ ಬಂದ್ಬಿಟ್ಟು ಈ ಕಡೆ ತೊಗೊಂಬಂದು ಮತ್ತೆ ಅದು ಬಂದಿತ್ತಲ್ಲ ದಾರ ಅಲ್ಲೇ ನಾವು ಈ ರೀತಿ ಎಳಿಬೇಕು ನೋಡಿ. ಈಗ ಈ ಕಡೆ ಗಂಟಾಯ್ತಲ್ವ, ಈಗ ಈ ಕಡೆ ಒಂದು ಗಂಟು ಹಾಕಬೇಕು. ಸೊ ಫಸ್ಟು ಸೂಜಿ ಏನಿದೆ ಅದನ್ನು ಸಣ್ಣಕ್ಕೆ ಈ ಕಡೆ ಪಕ್ಕದಲ್ಲೇ ಹಾಕ್ಕೋಬೇಕು. ಈಗ ಈ ದಾರ ಏನಿದೆ ಕೆಳಗಡೆ ಬಂದ್ಬಿಟ್ಟು ಸೂಜಿನ ಸ್ವಲ್ಪ ಮೇಲೆ ಇದು ಮಾಡಿ ಈ ರೀತಿ ರೌಂಡ್ ಹಾಕಿ ಒಂದ್ಸಲ ಹಿಂಗೆ ಎಳೆದ್ರೆ ಆಯಿತು. ಸೊ ಈಗ ಕೆಳಗಡೆ ಈ ದಾರ ಏನಿದೆ ಕೆಳಗಡೆ ಬರಬೇಕು, ಸೂಜಿ ಏನಿದೆ ಬಟ್ಟೆ ಒಳಗಿಂದ ಈಚೆ ಬರಬೇಕು. ಸೊ ಈ ರೀತಿ ನಾವು ಒಂದು 3-4 ಸಲ ಮಾಡಿದರೆ ಆಯಿತು ನೋಡಿ. ದಾರ ಕೆಳಗೆ ಹೋಗಬೇಕು, ಹುಕ್ಕ ಮತ್ತು ಇದು ಸೂಜಿ ಬಟ್ಟೆ ಒಳಗಿಂದ ಬರಬೇಕು. ಈಗ ಮೂರನೇ ಸಲ ಆಗಿರೋದ್ರಿಂದ ನಾನು ಈ ಕಡೆ ದೂರದಲ್ಲಿ ತೊಗೊತಾ ಇದ್ದೀನಿ ಸೂಜಿ ಅನ್ನೋದು.
ನೋಡಿ, ಈಗ ಇಲ್ಲಿ ನಾವು ಗಂಟು ಏನಿದೆ ಹಾಕಿದರೆ ಆಯಿತು. ದಾರ ಏನು ಬಂದಿರುತ್ತೆ ಅಲ್ಲೇ ಪಕ್ಕದಲ್ಲಿ ಎರಡು ಸಲ ಈ ರೀತಿ ಸೂಜಿಗೆ ಸುತ್ತಬಿಟ್ಟು ನೀಟಾಗಿ ಎಳಿಬೇಕು. ಎಳೆದ್ಬಿಟ್ಟು ಈ ಸೂಜಿನ ನಾವು ಬಟ್ಟೆ ಒಳಗೆ ಕಾಲಿಂಚು ತಗೋಬೇಕು. ನೋಡಿ, ಈ ಕಡೆ ಕಾಣಲ್ಲ, ಈ ರೀತಿ ಮಾಡ್ಕೋಬೇಕು. ಸೊ ಈಗ ನೋಡಿ, ಎರಡು ಕರೆಕ್ಟಾಗಿ ಕೂರುತ್ತೆ. ಇಲ್ಲಿ ಒಂದು ಹುಕ್ಕೇನಿದೆ ಇಲ್ಲಿ ಕುತ್ಕೊಳ್ಳುತ್ತೆ, ಮತ್ತು ಇದು ಕೂಡ ಸೇಮ್ ಗ್ಯಾಪಲ್ಲೇ. ಯಾಕಂದ್ರೆ ಮಾರ್ಕಿಂಗ್ ಕರೆಕ್ಟಾಗಿ ಮಾಡ್ಕೊಂಡಾಗ ಎಲ್ಲೂ ಕೂಡ ಮಿಸ್ಟೇಕ್ ಆಗಲ್ಲ, ನೀಟಾಗಿ ಕೂರುತ್ತೆ. ಸೊ ಇದನ್ನು ನೋಡಿ, ಈ ರೀತಿ ಫುಲ್ ಮಾಡಿದ ಮೇಲೆ ನಿಮಗೆ ನೀಟಾಗಿ ಕುತ್ಕೊಳ್ಳುತ್ತೆ. ಆಮೇಲೆ ಹಿಂಗೆ ಎಳೆದಾಗ ನಾವು ಆದಷ್ಟು ಈ ಬಟನ್ನು ಕಾಲು ಇಂಚ್ ಗ್ಯಾಪಲ್ಲಿ ಯಾಕೆ ಹಾಕ್ತೀವಿ ಅಂದಾಗ, ಬಾಡಿಗೆ ಹಾಕಿದಾಗ ನಿಮಗೆ ಈ ರೀತಿ ಎಳ್ದೇ ಎಳೆಯುತ್ತದು. ಎಳೆದಾಗ ಅದು ಏನಾಗುತ್ತೆ, ಪಟ್ಟಿ ಅನ್ನೋದು ಆ ಕಡೆ ಹೋಗಲ್ಲ. ಹುಕ್ಕು ಹಿಂದ್ಗಡೆ ಇರೋದ್ರಿಂದ ಅದು ಪಟ್ಟಿ ದಾಟಿ ಆ ಕಡೆ ಹೋಗಲ್ಲ ಫ್ರೆಂಡ್ಸ್, ನೀಟಾಗಿ ಕುತ್ಕೊಳ್ಳುತ್ತೆ. ನೋಡಿ, ಈ ಥರ ಪರ್ಫೆಕ್ಟಾಗಿ ಕೂರಬೇಕು. ರಿಂಗ್ ಯಾವಾಗಲೂ ಈ ಕಡೆ ತುದಿಗೆ ಹಾಕಬೇಕು, ಹುಕ್ಕು ಯಾವಾಗಲೂ ಕಾಲು ಇಂಚು ಗ್ಯಾಪಲ್ಲೇ ಕೆಳಗಡೆ ಇಟ್ಟು ಹೊಲಿಬೇಕು. ಸೊ ಯಾರ್ಯಾರಿಗೆ ಈ ವಿಡಿಯೋ ಇಷ್ಟ ಆಯಿತು, ಪ್ಲೀಸ್ ಫ್ರೆಂಡ್ಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thank you for watching.